ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೆ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಬಾ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಸ್ನೇಹಿತರೆ ನೋಡಿ, ಇವತ್ತು ಭಾನುವಾರ ಒಂದನೇ ತಾರೀಕು ಹುಣ್ಣಿಮೆ ಇರ್ತಕ್ಕಂಥ ದಿನ. ಅದರಲ್ಲೂ ಕೂಡ ಇವತ್ತಿನ ವಿಶೇಷವಾಗಿರ್ತಕ್ಕಂಥ ಒಂದು ಮಾಹಿತಿ ಏನಪ್ಪ ಅಂದರೆ, ಒಂದನೇ ತಾರೀಕು ಭಾನುವಾರ ಪುಷ್ಯ ನಕ್ಷತ್ರವಾಗಿರೋದ್ರಿಂದ ರವಿ ಪುಷ್ಯ ಯೋಗ ಅಂತ ಕರೆದ್ವಿ. ಯೋಗಗಳಲ್ಲೇ ಸರಳ ಅದ್ಭುತವಾಗಿರ್ತಕ್ಕಂಥ ಯೋಗನೂ ಕೂಡ ಈ ಮುಹೂರ್ತ ಭಾಗಕ್ಕೆ ವಿಶೇಷವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸುತ್ತೆ. ಪುಷ್ಯ ನಕ್ಷತ್ರ ಖಂಡಿತ ಪುಷ್ಯ ನಕ್ಷತ್ರ ಏನು ಕಾಪಾಡ್ತಕ್ಕಂಥ ನಕ್ಷತ್ರ, ನರೀಶಿಂಗ್ ನಕ್ಷತ್ರ. ಈ ಪುಷ್ಯ ನಕ್ಷತ್ರ ಪೋಷಣೆಯ ನಕ್ಷತ್ರ ಅಂತ ಕರ ಕರೆದ್ವಿ. ಹಾಗಾಗಿ ಇವತ್ತಿನ ದಿನದ ಮಹತ್ವ ಒಂದು ಆರೋಗ್ಯಕರವಾಗಿರ್ತಕ್ಕಂಥ ಜೀವನವನ್ನು ನಡೆಸಲಿಕ್ಕೆ ನೋಡಿ, ಕೇವಲ ಈ ಗಿಡದಲ್ಲಿ ಬೆಳೀತಕ್ಕಂಥ ಬಾಂಧ ಅಂತ ಕರಿತೀವಿ. ಬಾಂಧ ಅಂದರೆ ನೀವು ಕೆಲ ಪ್ರಾಪ್ ರೂಟ್ಸ್ ಅಂದರೆ ನಿಮಗೆ ಅಟ್ಲೀಸ್ಟ್ ನಮಗೆ I don't know the word ಯಾವುದಂದರೆ prop root, prop root ಅಲ್ಲ ಆ್ಯಕ್ಚುಲಿ. ಕೆಲವೊಂದು ಗಿಡಗಳಲ್ಲಿ ಅನ್ಯ ಜಾತಿಯ ಗಿಡಗಳು ಬೆಳೆಯುತ್ತೆ, ನಾವು ನೋಡಿದ್ದೇವೆ. ಎಲ್ಲಿ ಬೇವಿನ ಮರದಲ್ಲಾಗಿರ್ಬೋದು, ಆಲದ ಮರದಲ್ಲಾಗಿರ್ಬೋದು, ಅಥವಾ ಈ ಒಂದು ಪೀಪಲ್ ಟ್ರೀಯಲ್ಲಾಗಿರ್ಬೋದು, ಹಾಗೆ ಹುಣಸೆ ಮರದಲ್ಲಾಗಿರ್ಬೋದು. ಕೆಲವೊಂದು ಮರಗಳಲ್ಲಿ ಕೆಲವೊಂದು ಮರಗಳಲ್ಲಿ ಅದ್ರ ಅಲ್ಲಿ ಅನ್ಯ ಜಾತಿಯ ಗಿಡಗಳು ಕೇವಲ ಅಕ್ಕಿ ಏನಾದರೂ ಪಕ್ಷಿಗಳು ಬಂದು ಅಲ್ಲಿ ಅದನ್ನು ಆ ಬೀಜವನ್ನು ಹಾಕೋದ್ರಿಂದ, ಹಣ್ಣು ತಿಂದು ಬೆಳೆದ್ರಿಂದ ಕೆಲವೊಂದು ಅನ್ಯ ಜಾತಿಯ ಗಿಡಗಳು ಬೆಳೆಯುತ್ತೆ, ನಾವು ನೋಡಿದ್ದೀವಿ. ಈ ಅನ್ಯ ಜಾತಿಯ ಗಿಡದ ಎಲೆಯನ್ನು ತಗೊಂಬಂದು ನಾವು ಹೀಗೆ ಮಾಡೋದ್ರಿಂದ ನಮಗೆ ಕೈಕಾಲು ನಡುಗುತ್ತಾ ಇರುತ್ತಲ್ಲ, ಒಬ್ಬರು ಕೈಕಾಲು ನಡುಗೋದು ಅಥವಾ ನರದ ದೌರ್ಬಲ್ಯ ಇರ್ತಕ್ಕಂಥದ್ದು, ಸ್ಟ್ಯಾಮಿನಾ ಇಲ್ದಲೇ ಇರ್ತಕ್ಕಂಥವ್ರು ಮ್ಯಾಕ್ಸಿಮಮ್ ಈ ಟ್ರಿಕ್ಸನ್ನು ಉಪಯೋಗಿಸಿ. ಅದ್ಭುತವಾಗಿರ್ತಕ್ಕಂಥ ಮಾಹಿತಿ ಇವತ್ತಿನ ದಿನ ಯಾರಾದರೂ ಮಾಡಿಕೊಂಡ್ರೆ, ಅಟ್ಲೀಸ್ಟ್ ಆಗಿಂದಾಗಿ ಈ ಥರದ ಯೋಗಗಳಲ್ಲಿ ಇದನ್ನು ಪುನರಾವರ್ತನೆ ಮಾಡಿಕೊಂಡ್ರೆ ಬರ್ತಾ ಬರ್ತಾ ನಿಮಗೆ ಈ ಅದುರುವಿಕೆ ಅಂತ ಕರೆದ್ವಿ ಕನ್ನಡದಲ್ಲಿ. ವೈಬ್ರೇಷನ್ ಇರ್ತಕ್ಕಂಥವ್ರಿಗೆ the best remedies. ಅದರಲ್ಲೂ ಕೂಡ ಪುಷ್ಯ ನಕ್ಷತ್ರವಾಗಿರೋದ್ರಿಂದ ಇದು ಅದ್ಭುತವಾಗಿ ಕೆಲಸವನ್ನು ಮಾಡೋದ್ರಲ್ಲಿ ತಪ್ಪಿಲ್ಲ. ಯಾಕೆಂದರೆ ಸ್ವಾಭಾವಿಕವಾಗಿ ಆ ದಿನ ನೈಸರ್ಗಿಕವಾಗಿ ನಮ್ ನಮಗೆ ಆರೋಗ್ಯಕರವಾಗಿರ್ತಕ್ಕಂಥ ವಾತಾವರಣ ಇರುತ್ತೆ. ಆ ನಕ್ಷತ್ರಗಳಿದ್ದಾಗ ಪೋಷಣೆಯನ್ನು ಮಾಡೋದು ಸತ್ಯ.
ಅದನ್ನು ಕೊನೆಯ ಭಾಗದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಭಾನುವಾರ ಮೊದಲು ದ್ವಾದಶ ರಾಶಿಗಳ ಭವಿಷ್ಯ ಹಾಗೆ ಪಂಚಾಂಗ ಶ್ರವಣವನ್ನು ಮಾಡಿ ತದನಂತರ ಮುಖ್ಯ ವಿಚಾರಕ್ಕೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡೋಣ. ಭಾನುವಾರ ಈ ದಿನ ಪಂಚಾಂಗ ಶ್ರವಣ, ಹುಣ್ಣಿಮೆ ತಿಥಿ ಇರ್ತಕ್ಕಂಥ ಒಂದು ದಿನ, ಶುಕ್ಲ ಪಕ್ಷ, ಪ್ರೀತಿ ಯೋಗ ಇರ್ತಕ್ಕಂಥದ್ದು, ವಿಷ್ಟಿ ಹಾಗೆ ಭವಕರಣ ಇರ್ತಕ್ಕಂಥ ಒಂದು ದಿನ. ಚಂದ್ರ ಪುಷ್ಯ ನಕ್ಷತ್ರ ಕಟಕ ರಾಶಿಯಲ್ಲಿ ಮುಂದುವರಿತಾ ಇದ್ದಾರೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ ನಾಲ್ಕು ಗಂಟೆ ಐವತ್ಮೂರು ನಿಮಿಷದಿಂದ ಆರು ಗಂಟೆ ಇಪ್ಪತ್ತು ನಿಮಿಷದವರೆಗೂ, yamaganda ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಎರಡು ಗಂಟೆಯವರೆಗೂ, ಹಾಗೂ ಗುಳಿಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ನಾಲ್ಕು ಗಂಟೆ ಐವತ್ಮೂರು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟಮುಹೂರ್ತ ಸಹಿತವಾಗಿ ಸಂಜೆ ನಾಲ್ಕು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ಐದು ಗಂಟೆ ಹದಿನಾರು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತ ಬೆಳಗ್ಗೆ ಹತ್ತು ಗಂಟೆ ನಲವತ್ತಾರು ನಿಮಿಷದಿಂದ ಹನ್ನೊಂದು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೂ. ಸ್ನೇಹಿತರೆ, ಪುಷ್ಯ ನಕ್ಷತ್ರ ಕಟಕ ರಾಶಿ, ಚಂದ್ರ ಶನಿ ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಪುಷ್ಯ ನಕ್ಷತ್ರದ ಅಧಿಪತಿ ಶನಿ. ಯಾರಿಗೆ ಯಾವ ಫಲಗಳಿರುತ್ತೆ ನೋಡೋಣ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ಈ ದಿನ ಸಾಧ್ಯವಾದಷ್ಟು ಕೂಡ ವ್ಯವಸಾಯ ವಿಚಾರದಲ್ಲಾಗಿರ್ಬೋದು, ಕೃಷಿಯ ವಿಚಾರಗಳಲ್ಲಾಗಿರ್ಬೋದು, ಅಥವಾ ಆಸ್ತಿಯ ವಿಚಾರಗಳಲ್ಲಿ ಬಂಡವಾಳವನ್ನು ಹೂಡ್ತಕ್ಕಂಥದ್ದು ಇರ್ತದೆ. ಮಾನಸಿಕವಾಗಿರ್ತಕ್ಕಂಥ ಯೋಚನೆಗಳು ಬರ್ತಕ್ಕಂಥದ್ದು ಇರುತ್ತೆ. ಯಾರು ಮೇಷರಾಶಿಯಲ್ಲಿದ್ದಾರೋ ಈ ದಿನ ಸಾಧ್ಯವಾದಷ್ಟು ಕೂಡ ಎಷ್ಟು ನೆಮ್ಮದಿ ಬೇಕೋ, ಅಂದರೆ ಎಷ್ಟು ಸಮಸ್ಯೆಗಳನ್ನು ಮಾಡ್ಕೊಳ್ಳದಲ್ಲೇ ಇರ್ತೀರೋ ಅಷ್ಟು ಕೂಡ ಉತ್ತಮವಾಗಿರ್ತಕ್ಕಂಥ ಆರೋಗ್ಯವಿರ್ತದೆ. ನಾನಾ ರೀತಿಯಂಥ ಯೋಚನೆಗಳನ್ನು ದೂರ ತಳ್ಳಿದ್ದೀರಾ ಮೇಷರಾಶಿಯಲ್ಲಿರ್ತಕ್ಕಂಥವ್ರು. ಸಾಧ್ಯವಾದಷ್ಟು ಕೂಡ ಎಷ್ಟು ವಿನಮ್ರವಾಗಿರ್ತೀರೋ, ಸಾಧ್ಯವಾದಷ್ಟು ಒಳ್ಳೆಯ ನಿರ್ಧಾರಗಳನ್ನು ತಗೊಳ್ಳೋಕ್ಕೆ ಟ್ರೈ ಮಾಡ್ತೀರೋ ಮೇಷರಾಶಿಯವ್ರಿಗೆ ಈ ದಿನ ಖಂಡಿತ ಶುಭ ಆಗುತ್ತೆ. ಇಲ್ಲಾಂದರೆ ಆರೋಗ್ಯಕರವಾಗಿರ್ತಕ್ಕಂಥ ಸಮಸ್ಯೆಗಳು ಬರುತ್ತೆ, ಅನಾರೋಗ್ಯ ಕಾಡಬಹುದು. ಇದು ಮಾನಸಿಕ ಚಿಂತನೆಗಳಿಂದ ಬರ್ತಕ್ಕಂಥದ್ದು ಕೂಡ ಇರ್ತದೆ. ಹಾಗಾಗಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ಸಕಾರಾತ್ಮಕವಾಗಿರ್ತಕ್ಕಂಥ ಯೋಚನೆಗಳನ್ನು ಮಾಡಿಕೊಳ್ಳಿ. ಸ್ವಲ್ಪ ನಷ್ಟದಲ್ಲಿ ಶನಿ ಇರೋದ್ರಿಂದ, ದಶಮ ಮತ್ತು ಲಾಭಾಧಿಪತಿ ಇರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ಲಾಭದ ಕೊರತೆ ಆಗ್ಬೋದು. ಆದ್ದರಿಂದಾಗಿ ನೀವು ಮೇಷರಾಶಿಯಲ್ಲಿರ್ತಕ್ಕಂಥವರು ಕೇವಲ ಎಳ್ಳಿನ ಪದಾರ್ಥಗಳನ್ನು ಹಂಚಿ, ಅಥವಾ ಎಳ್ಳಿನ ಒಬ್ಬಟ್ಟಾದರೂ ಹಂಚ್ಬೋದು, ಎಳ್ಳಿನಿಂದ ಮಾಡತಕ್ಕಂಥ ಪದಾರ್ಥಗಳನ್ನು ಯಾರಿಗಾದರೂ ಕೊಡ್ಬೋದು, ಅಥವಾ ಕೂಲಿ ಕಾರ್ಮಿಕರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಅದು. ರವಿ ಪುಷ್ಯ ಯೋಗದಲ್ಲಿ ನೀವೇನಾದರೂ ಈ ಥರದ ದಾನ ಧರ್ಮಗಳನ್ನು ಮಾಡಿದ್ದೆ ಆದಲ್ಲಿ ಖಂಡಿತವಾಗಿ ಶನಿಯಿಂದ ಬರ್ತಕ್ಕಂಥ ಸಮಸ್ಯೆನೂ ದೂರ ಆಗುತ್ತೆ. ಪುಷ್ಯ ನಕ್ಷತ್ರ ಶನಿ ಆಡಳಿತ ಮಾಡೋದ್ರಿಂದ ಏನೇ ಈ ಮೇಷರಾಶಿಯವರಿಗೆ ಸಾಡೇ ಸಾತಿ ಅಂತ ಎಲ್ಲರೂ ಕರೀತಾ ಇದ್ದಾರೋ, ನಾವಲ್ಲ, ಎಲ್ಲರೂ ಕರೀತಾ ಇದ್ದಾರೋ, ಆ ಒಂದು ಸಮಸ್ಯೆಗಳು, ನಿಮಗೆ ಕಷ್ಟಗಳು ದೂರ ಆಗ್ತಕ್ಕಂಥಿರುತ್ತೆ. ಖಂಡಿತವಾಗಿ ನೋಡ್ಕೊಳ್ಳಿ. ಇದು ಭಾಳ ವಿಶೇಷವಾಗಿರ್ತಕ್ಕಂಥ ಕಾಲವಾದ್ದರಿಂದ ಈ ಒಂದು ಸರಳ ಪರಿಹಾರ ಭಾಳ ಮುಖ್ಯವಾಗ್ತದೆ. ವೃಷಭ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ವೃಷಭ ರಾಶಿಯವರಿಗೆ ನೋಡಿ, ಪ್ರಯತ್ನದಿಂದಲೇ ಲಾಭ, ಕೇವಲ ನಿಮ್ಮ ಕಮ್ಯುನಿಕೇಷನಿಂದಲೇ ಭಾವ, ನಿಮ್ಮ ಬರವಣಿಗೆಯಿಂದ ಲಾಭ ಬರ್ತಕ್ಕಂಥದ್ದಿರುತ್ತೆ. ಪ್ರಯತ್ನ, ಸಕಲ ಪ್ರಯತ್ನ ಲಾಭದಾಯಕವಾಗಿರ್ತಕ್ಕಂಥ ವಿಚಾರ. ಸಕಲ ಪ್ರಯತ್ನಗಳು ಈ ದಿನ ಭಾನುವಾರವಾದರೂ ಸಹಿತ ಮನೆಯಿಂದ ದೂರ ಉಳಿತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗುತ್ತೆ. ವಾದ ವಿವಾದಗಳಲ್ಲಿ ನೀವು ಗೆಲ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಅಫ್ಕೋರ್ಸ್ ಭಾಳ ಅದ್ಭುತವಾಗಿರ್ತಕ್ಕಂಥ ಒಂದು ದಿನವಾದ್ದರಿಂದ ವೃಷಭ ರಾಶಿಯವರಿಗೆ ಸದುಪಯೋಗ ಮಾಡಿಕೊಳ್ಳಿ. ಕೆಲವೊಂದು ವಿಚಾರಗಳು ಹಿನ್ನಡೆ ಇತ್ತು ಅಂದರೆ ಯಾವುದಾದ್ರು ನಿಮ್ಮ ದಾಖಲಾತಿಗಳು ಹುಡುಕ್ತಾ ಸಿಗ್ತಾ ಇರಲಿಲ್ಲ, ಇವತ್ತು ಸಿಗುತ್ತೆ. ಸರಿಯಾಗಿ ಸರ್ಚ್ ಮಾಡ್ಕೊಳ್ಳಿ. ಒಳ್ಳೆಯ ಒಂದು ಜ್ಞಾನವನ್ನು ಇಟ್ಕೊಂಡಿರ್ತಕ್ಕಂಥ ದಿನವಾಗ್ತದೆ ವೃಷಭ ರಾಶಿಯವ್ರಿಗೆ ದಿನ. ಅಫ್ಕೋರ್ಸ್ ಕೇವಲ ನಿಮ್ಮ ಪ್ರಯತ್ನದಿಂದ ಮಾತ್ರ ಇದರ ಯಶಸ್ಸು, ಕೀರ್ತಿ, ಪ್ರತಿಷ್ಠೆಯನ್ನು ಲಭ್ಯವಾಗ್ತದೆ. ಮೇಷ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ಕೂಡ ನೀವು ಮಾಡ್ತಕ್ಕಂಥ ಏಕೈಕವಾಗಿರ್ತಕ್ಕಂಥ ಕೆಲಸ, ನೀವು ಕೂಡ ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ. ಜಾತಕದ ಪ್ರಕಾರ ನಿಮ್ಮ ಪ್ರಯತ್ನದಿಂದ ಲಾಭ ಬರ್ತದೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಆಗಿರೋದ್ರಿಂದ ಕೇವಲ ಶಿವನ ಆರಾಧನೆ ಅದ್ಭುತವಾಗಿರ್ತಕ್ಕಂಥ ಪರಿಹಾರಗಳಲ್ಲೊಂದು ಕೂಡ ಆಗ್ತದೆ. ಖಂಡಿತ ಒಳ್ಳೆದಿದೆ, ಒಳ್ಳೆಯದಾಗಲಿ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ತುಂಬ ಚೆನ್ನಾಗಿರುತ್ತೆ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು. ಬಟ್ ದಾಂಪತ್ಯ ಸ್ವಲ್ಪ ಸಮಸ್ಯೆಗಳನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಬಟ್ ಮಿಥುನ ರಾಶಿ ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ದಿನ. ನಿಮ್ಮ ಧನವೃದ್ಧಿಗೋಸ್ಕರ ನಾನು ಪುಷ್ಯ ನಕ್ಷತ್ರದ ಒಂದು ನಕ್ಷತ್ರ ದಿನ ಒಂದು ವಿಡಿಯೋ ಮಾಡಿದ್ದೇನೆ. ದಯಮಾಡಿ ಮಿಥುನ ರಾಶಿಯವರು ಈ ಕಾಲವನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಭಾಳ ಅವಶ್ಯಕ. ಅದ್ಭುತವಾಗಿರ್ತಕ್ಕಂಥ ಒಂದು ರೆಮಿಡೀಸ್ ಇದು. ಯಾರ್ಯಾರು ಪುಷ್ಯ ಪುಷ್ಯ ನಕ್ ಅಂದರೆ ಈ ದಿನ ಮಿಥುನ ರಾಶಿಯಲ್ಲಿ ಹುಟ್ಟಿದ್ದೀರೋ, ಹಣಕಾಸು, ವಹಿವಾಟು, ವ್ಯಾಪಾರ ಎಲ್ಲ ಕೂಡ ಶುಭವಿರ್ತದೆ. ನಿಮ್ಮ ಮಾತು ಕೂಡ ಸೊಫಿಸ್ಟಿಕೇಟೆಡ್ ಆಗಿರ್ತಕ್ಕಂಥ ಮಾತು ಬರ್ತದೆ. ಅಫ್ಕೋರ್ಸ್ ಮಿಥುನ ರಾಶಿಯವರಿಗೆ ಇದು ಒಂದು ಒಳ್ಳೆಯ ದಿನ, ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಅತಿ ಅವಶ್ಯಕ. karkataka rashi ಅಂದರೆ ಕಟಕ ರಾಶಿಯವರಿಗೆ ಈ ದಿನದ ಫಲಾಫಲ ಮ್ಯಾಕ್ಸಿಮಮ್ ಆರೋಗ್ಯ ವೃದ್ಧಿ. ಚಂದ್ರ ಸ್ವಸ್ಥಾನದಲ್ಲಿದ್ದಾನೆ. ತಮ್ಮ ಒಂದು ಏನು ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥದ್ದಿರುತ್ತೆ. ತಂದೆಯೊಟ್ಟಿಗಿನ ಬಾಂಧವ್ಯ ಚೆನ್ನಾಗಿರ್ತಕ್ಕಂಥಿರುತ್ತೆ. ಸರಳವಾಗಿ ಧಾರ್ಮಿಕವಾಗಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ನೀವು ತೊಡ್ಕೊಳ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ. ಧಾರ್ಮಿಕ ಕ್ಷೇತ್ರದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲ. ಯಾರು ಕಟಕ ರಾಶಿಯಲ್ಲಿದ್ದಾರೋ ಸ್ವಲ್ಪ ಹೈ ಈಗೋಸ್ಟಿಕ್ ನೇಚರ್ ಖಂಡಿತ ಇರ್ತದೆ. ಬಟ್ ರಾಜಯೋಗದ ದಿನವಾಗ್ತದೆ. ಮೆಲಗಿ ನೀವು ಸಮಸ್ಯೆ ದೀರ್ಘಕಾಲವಾಗಿರ್ತಕ್ಕಂಥ ಆರೋಗ್ಯದಲ್ಲಿ ಸಮಸ್ಯೆ ಹೊಂದಿದ್ದಾಗ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಚೈತನ್ಯದ ದಿನ.
ಓಂ ಶಂ ಶನೇಶ್ವರಾಯ ನಮಃ, ಓಂ ಶಂ ಶನೇಶ್ವರಾಯ ನಮಃ, ಓಂ ಶಂ ಶನೇಶ್ವರಾಯ ನಮಃ. ಈ ಮಂತ್ರವನ್ನು ಎಷ್ಟು ಪಠನೆ ಮಾಡಿ ಅದ್ಭುತವಾಗಿರ್ತಕ್ಕಂಥ ರಿಸಲ್ಟ್ ಸಿಗುತ್ತೆ ನಿಮಗೆ ಈ ದಿನ. ಪುಷ್ಯ ನಕ್ಷತ್ರ, ಅದರಲ್ಲೂ ರವಿ ಪುಷ್ಯ ಯೋಗ ಇರೋದ್ರಿಂದ ನಾನಾ ರೀತಿಯಾದ ವ್ಯಾಧಿಗಳು ದೂರ ಆಗ್ತದೆ. ಪುಷ್ಯ ನಕ್ಷತ್ರ ನಿಮ್ಮನ್ನು ಕಾಪಾಡ್ತದೆ ಏನೇ ಸಮಸ್ಯೆಗಳಿಂದ. Of course is a very good day ಕೂಡ ಇದು. ಪುಷ್ಯ ನಕ್ಷತ್ರದ ಯೋಗದ ಭವಿಷ್ಯ ಅಂತಲೇ ಬೇಕಾದ್ರೆ ತಿಳ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ತುಂಬ ಉಪಕಾರಿಯಾಗಿರ್ತಕ್ಕಂಥ ದಿನ. ಇದನ್ನು ಸದುಪಯೋಗ ಮಾಡ್ಕೋಬೇಕಷ್ಟೇ ನಾವು. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಸ್ವಲ್ಪ ಎಚ್ಚರಿಕೆ, ಭಾಳ ಎಚ್ಚರಿಕೆ ಆಗಿರಬೇಕಾಗತ್ತೆ. ಸ್ವಲ್ಪ ಈ ದಿನ ಸ್ವಲ್ಪ ಸಂಧಿವಾತ ಅಥವಾ ಈ ಜಾಯಿಂಟ್ ಪೈನ್ಸ್ ಇಟ್ಕೊಳ್ತಕ್ಕಂಥದ್ದು ಅಥವಾ ನಿಂದನೆಗಳನ್ನು ಕಾಣ್ತಕ್ಕಂಥ ಸನ್ನಿವೇಶವಾದ್ದರಿಂದ ಸ್ವಲ್ಪ ಜಾಗರೂಕತೆ. ಅನ್ನೆಸಸರಿಯಾಗಿ ಯಾವುದೇ ಗಲಾಟೆಗಳನ್ನು ಮಾಡ್ಕೋಬೇಡಿ, ಅನ್ನೆಸಸರಿಯಾಗಿ ತಾರ್ಲೆ ತಾಪತ್ರಯಕ್ಕೆ ಹೋಗಲೇಬೇಡಿ. ಇದೆ ಎಷ್ಟು ವಿನಮ್ರವಾಗಿ ಶಾಂತಿಯನ್ನು ಕಾಪಾಡಲಿಕ್ಕೆ ಸಾಧ್ಯತೆ ಆಗುತ್ತೋ ಅಷ್ಟು ಕಾಪಾಡಿದ್ರೆ ಮ್ಯಾಕ್ಸಿಮಮ್ ಗುಡ್ ಆಗ್ತದೆ. ಇಲ್ಲ ಆರೋಗ್ಯಕರವಾಗಿ ಸಮಸ್ಯೆ ಬರಬಹುದು, ಅವಮಾನಗಳಾಗಬಹುದು, ನಿಂದನೆಗಳಂತೂ ತಪ್ಪಿದ್ದಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ನೀವು ಎಚ್ಚರಿಕೆ ಎಷ್ಟು ವಹಿಸ್ಕೊಳ್ತೀರೋ ಅಷ್ಟು ಒಳ್ಳೆಯದು. ಯಾರು ಸಿಂಹರಾಶಿಯಲ್ಲಿದ್ದಾರೋ ತ್ರಯಂಬಕ ಮಂತ್ರವನ್ನು ಜಾಸ್ತಿ ಪಠಣೆಯನ್ನು ಮಾಡಿ, ಶಿವನಿಗೆ ಕ್ಷೀರಾಭಿಷೇಕಗಳನ್ನು ಮಾಡಿಸ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಈ ದಿನ ತ್ರಯಂಬಕ ಮಂತ್ರವನ್ನು ಹೇಳೋದ್ರಿಂದ ನೀವು ನೂರ ಎಂಟು ಹೇಳಿದ್ರೆ ಸಾವಿರದ ಎಂಟು ಫಲಗಳು ಲಭ್ಯತೆ ಆಗುತ್ತೆ. ಅದು ಪುಷ್ಯಯೋಗದಿಂದ. ಖಂಡಿತ ಮಾಡಿ. ಓಂ ತ್ರಯಂಬಕಂ ಯಜಾಮಹೆ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ಮೃಕ್ಷೀಯಮಾಮೃತಾತ್. ಈ ದಿನ ಅದ್ಭುತವಾಗಿರ್ತಕ್ಕಂಥ ದಿನವಾದ್ದರಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಲಾಭದ ದಿನ. ಸಂಗಾತಿಯೊಟ್ಟಿಗಿನ ಉತ್ತಮ ಬಾಂಧವ್ಯ, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥಿರುತ್ತೆ. ಹಳೆಯ ಒಬ್ಬ ಸ್ನೇಹಿತ ನಿಮ್ಮನ್ನು ಭೇಟಿ ಮಾಡಿ ನೀವು ಕೊಡ್ತಕ್ಕಂಥ ಹಣ ಅಥವಾ ಕೊಟ್ಟಿರ್ಬೇಕಾಗಿರ್ತಕ್ಕಂಥ ಹಣವನ್ನು ಪಡಿತಕ್ಕಂಥ ದಿನ ಸಹಿತವಾಗಿ ಇದಾಗ್ತದೆ. ಅಫ್ಕೋರ್ಸ್ ಒಳ್ಳೆಯ ದಿನ ಆಗ್ತಕ್ಕಂಥದ್ದಿದೆ, ಲಾಭ ಪಡಿತಕ್ಕಂಥ ದಿನ. ಕನ್ಯಾ ರಾಶಿಯವರಿಗೆ ನಿಮ್ಮ ಜನ್ಮಜಾತಕದ ಪ್ರಕಾರ ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಗಳು ಲಭ್ಯವಾಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಖಂಡಿತ ಒಳ್ಳೆಯದಿದೆ, ಶುಭವಾಗಲಿ. ಹಾಗೆ ತುಲಾರಾಶಿಯವರು, ತುಲಾರಾಶಿಯವ್ರಿಗೂ ಸಹಿತ ಶತ್ರು ದಮನ ಮಾಡ್ತಕ್ಕಂಥದ್ದಿರುತ್ತೆ. ಹಣಕಾಸಿನ ವ್ಯವಸ್ಥೆಯಲ್ಲಿ ಕೂಡ ಅಭಿವೃದ್ಧಿ ಆಗ್ತಕ್ಕಂಥದ್ದು ಶತಸಿದ್ಧ. ಅದರ ದಾಂಪತ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರುತ್ತೆ. ಇನ್ನು ಯಾವುದೇ ವಿಚಾರದಲ್ಲೂ ಕೂಡ ತುಲಾರಾಶಿಯವರಿಗೂ ಕೂಡ ಅತ್ಯುತ್ತಮವಾಗಿರ್ತಕ್ಕಂಥ ಫಲ, ಹೆಸರು, ಕೀರ್ತಿ, ಪ್ರತಿಷ್ಠೆ, ಹಣಕಾಸಿನ ವ್ಯವಸ್ಥೆಯಲ್ಲಿ ಅದ್ಭುತವಾಗಿರ್ತಕ್ಕಂಥ ಫಲ ನಿಮ್ಮ ಕೆಲಸದಿಂದ ಮಾತ್ರ ಈ ದಿನ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯವಾಗ್ತದೆ. ಅಫ್ಕೋರ್ಸ್ ಇದು ವೆರಿ ಗುಡ್ ಡೇ ಕೂಡ ತುಲಾರಾಶಿಯವ್ರಿಗೂ ಕೂಡ ಒಳ್ಳೆಯದಾಗಲಿ. vrisschika rashi ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಸೋಂಬೇರಿತನವನ್ನು ಬಿಡಿ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಚಿಂತನೆಗಳನ್ನು ಅಳವಡಿಕೆ ಮಾಡಿಕೊಳ್ಳಿ. ಭಾಗ್ಯಾಧಿಪತಿ ಭಾಗ್ಯದಲ್ಲೇ ಇದ್ದಾನೆ, ಪಂಚಮ ಸ್ಥಾನದ ಶನಿ ಮ್ಯಾಕ್ಸಿಮಮ್ ನಿಮಗೆ ಆಧ್ಯಾತ್ಮಿಕವಾಗಿ ಯಾರಿದ್ದವರು ವೃಶ್ಚಿಕ ರಾಶಿಯವ್ರಿಗೆ ಧರ್ಮಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಕೂಡ ಇರ್ತದೆ. ಧಾರ್ಮಿಕವಾಗಿರ್ತಕ್ಕಂಥ ಚಿಂತನೆಗಳು ಚೆನ್ನಾಗಿರ್ತಕ್ಕಂಥಿರುತ್ತೆ. ಮಕ್ಕಳೊಟ್ಟಿಗಿನ ಬಾಂಧವ್ಯವು ಚೆನ್ನಾಗಿರ್ತಕ್ಕಂಥಿರ್ತದೆ. ಒಟ್ಟಾರೆಯಾಗಿ ಆರೋಗ್ಯದ ವಿಚಾರದಲ್ಲಿ ವೃಶ್ಚಿಕ ರಾಶಿಯವರಿಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಅಫ್ಕೋರ್ಸ್ ವೃಶ್ಚಿಕ ರಾಶಿಯವರಿಗೂ ಶುಭವಿದೆ, ಒಳ್ಳೆಯದಾಗಲಿ. ಹಾಗೆ ಧನುರಾಶಿಯವರ ಫಲಾಫಲ ಹೀಗಿರ್ತಕ್ಕಂಥದ್ದು, ವಾಹನಾದಿಗಳಿಂದ ಸ್ವಲ್ಪ ಜಾಗರೂಕತರಾಗಿ. ಆದರೆ ಭೂಮಿ ಖರೀದಿ ಯೋಗ ಲಭ್ಯತೆ ಇರ್ತಕ್ಕಂಥಿರುತ್ತೆ. ಸ್ವಲ್ಪ ಲೇಸಿನೆಸ್ ಕಾಡುತ್ತೆ. ಕೋಪದಿಂದ ಕೆಲವೊಂದು ನೆಮ್ಮದಿ ಅಂದರೆ ಮನೆಯಲ್ಲಿರ್ತಕ್ಕಂಥ ವಾತಾವರಣವನ್ನು ತಾವು ಅಶುಭ್ರವಾಗಿ ಮಾಡ್ತೀರಿ. ಧನುರಾಶಿಯವರು ತಮ್ಮ ಮನಸ್ಥಿತಿಯನ್ನು ಸದೃಢತೆಯಿಂದ ಕೋಪದಿಂದ ಮುಕ್ತರಾಗಿಟ್ಕೊಳ್ತಕ್ಕಂಥದ್ದೇ ದಿನ ಪರಿಹಾರ. ಅದಕ್ಕೋಸ್ಕರ ನೀವು ಶಿವನ ಧ್ಯಾನ, ಓಂ ನಮಃ ಶಿವಾಯ ಶಿವಾಯ ಓಂ ಮಂತ್ರವನ್ನು ಹೇಳಿ. ಸಾಧ್ಯವಾದರೆ ಶಿವನಿಗೆ ಕ್ಷೀರಾಭಿಷೇಕ, ಇವೆಲ್ಲ ಸ್ವಲ್ಪ ನಿಮ್ಮ ಅಡೆತಡೆಗಳನ್ನು ದೂರ ಮಾಡುತ್ತೆ, ಸಮಸ್ಯೆಗಳಿಂದ ಮುಕ್ತರನ್ನಾಗಿ ಮಾಡ್ತಕ್ಕಂಥದ್ದು ಕೂಡ ಇರುತ್ತೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಮಕರ ರಾಶಿಯವರಿಗೆ ಕೂಡ ಈ ದಿನ ವಿಶೇಷವಾಗಿರ್ತಕ್ಕಂಥ ಪರಿಹಾರ ಅಂದರೆ ಅರ್ಥಾತ್ ಈ ದಿನ ಭಾಳ ವಿಶೇಷವಾಗಿ ಬಿಸ್ನೆಸ್ ಬಗ್ಗೆ ವ್ಯಾವಹಾರಿಕವಾಗಿ ಚಿಂತನೆಗಳನ್ನು ನಡೆಸ್ತಕ್ಕಂಥದ್ದು, ಅದಕ್ಕೆ ತಕ್ಕ ಪ್ರಯತ್ನಗಳನ್ನು ಮಾಡ್ಕೊಳ್ಳೋದ್ರಲ್ಲಿ ತಲ್ಲೀನತೆ ಇರುತ್ತೆ. ಯಾರ್ಯಾರು ಈ ಒಂದು ಏನು ಕಮ್ಯುನಿಕೇಷನ್ಸ್ ಇದರಲ್ಲಿದ್ದೀರೋ ಅಥವಾ ಯಾರ್ಯಾರು ಈ ಒಂದು ಸಂಚಾ ಅಂದರೆ ಈ ಚಾಲಕರಾಗಿದ್ದೀರೋ ಅವ್ರಿಗೆಲ್ಲ ಕೂಡ ಒಂದು ರೀತಿಯಾಗಿ ಉತ್ತಮವಾಗಿರ್ತಕ್ಕಂಥ ಬಿಸ್ನೆಸ್ ತುಂಬ ಚೆನ್ನಾಗಿರುತ್ತೆ. ಕಟಕರ ಅಂದರೆ ಈ ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಕೇವಲ ಈ ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳು ಕೂಡ ಅತ್ಯಂತ ಶುಭದ ದಿನದಲ್ಲಿ ಒಂದು ಕೂಡ ಆಗುತ್ತೆ. ನಿಮಗೂ ಕೂಡ ಒಳ್ಳೆಯದಿದೆ, ಅದನ್ನು ಸದುಪಯೋಗ ಮಾಡಿಕೊಳ್ಳಿ. ಹಾಗೆ ಶನಿಯ ಮಂತ್ರವನ್ನು ಪಠಿಸಿ, ಓಂ ಶಂ ಶನೇಶ್ಚರಾಯ ನಮಃ, ಓಂ ಶಂ ಶನೇಶ್ಚರಾಯ ನಮಃ, ಈ ಮಂತ್ರ ಪಠಣೆ ನಿಮ್ಮ ಒಂದು ಕಾರ್ಯವನ್ನು ದ್ವಿಗುಣ ಮಾಡುತ್ತೆ, ಶುಭವನ್ನು ಮಾಡುತ್ತೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ. ಹೆಚ್ಚಿನದಾಗಿ ಕುಂಭರಾಶಿಯವರಿಗೆ ನಿಮ್ಮ ತಲೆಯಲ್ಲಿ ಇವತ್ತು ಬರೋದು ನಾನು ಹೇಗಾದರೂ ಮಾಡಿ ಸಾಲವನ್ನು ತೀರಿಸಬೇಕು ಅಂತಕ್ಕಂಥದ್ದು ಇರ್ತದೆ. ಅಫ್ಕೋರ್ಸ್ ಅದೇ ಥರ ತಲೆಯಲ್ಲಿ ಬರ್ತದೆ. ಹಾಗೆ ನನ್ನ ಕೆಲಸದಲ್ಲಿ ತಲ್ಲೀನತೆ ಆಗಬೇಕು, ಒಂದು ಏನಾದರೂ ಸಾಧನೆ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಬರುತ್ತೆ ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಕ್ರಿಯೇಟಿವ್ ಆಗಿ ಆಲೋಚನೆಯನ್ನು ಮಾಡ್ತೀರಿ, ಕುಟುಂಬಕ್ಕೆ ಹೆಚ್ಚಿನ ಪ್ರಶಸ್ತವನ್ನು ಕೊಡ್ತೀರಿ. ಆರರ ಸ್ಥಾನದಲ್ಲಿ ಚಂದ್ರ ಇರೋದ್ರಿಂದ ಕೋಪವನ್ನು ನಿಯಂತ್ರಣದಲ್ಲಿ ಇಟ್ಕೋಬೇಕು. It's a very very important. ಕೋಪ, ಅತಿಯಾದಂಥ ಕೋಪ ಬರೋದ್ರಿಂದ ಸ್ವಲ್ಪ ದಾಂಪತ್ಯದಲ್ಲಿ ವಿರಸಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ.
ಬಟ್ ಸಾಧ್ಯವಾದಷ್ಟು ಆ ಚಿಂತನೆಗಳನ್ನು ನಡೆಸಿ ಕಾರ್ಯಪ್ರವೃತ್ತರಾಗ್ತಕ್ಕಂಥದ್ದು ಕೂಡ ಇರುತ್ತೆ. ಈ ನೋಡಿ, ಪುಷ್ಯ ನಕ್ಷತ್ರವಾಗಿರೋದ್ರಿಂದ ನೀವು ಮಾಡ್ತಕ್ಕಂಥ ಏಕೈಕವಾಗಿರ್ತಕ್ಕಂಥ ಕೆಲಸ ಕೇವಲ ನಾನು ಹೇಳಿದಾಗೆ ಭಾನುವಾರ ಅಂದರೆ ಈ ದಿನ ಎಕ್ಕದ ಗಿಡಕ್ಕೆ ನೀರಾಕಿ ಪೂಜಾ ಪುನಸ್ಕಾರಗಳನ್ನು ಬೆಳಗಿನ ಹೊತ್ತು ಮಾಡಿ, ತದನಂತರ ಸೋಮವಾರ ಎಕ್ಕದ ಗಿಡದ ಬೇರನ್ನು ತಗೊಂಡು ನಿಮ್ಮ ಬಲಗೈ ರಟ್ಟೆಗೆ ಕಟ್ಕೊಳ್ಳಿ. ಇದರಿಂದ ಧನವೃದ್ಧಿ ಅಥವಾ ನಿಮ್ಮ ಸಮಸ್ಯೆಗಳಿಗೆ ಒಂದು ಪರಿಹಾರ ಖಂಡಿತ ಸಿಗುತ್ತೆ. ಹಾಗೆ ಸಾಲ ತೀರಿಸ್ತಕ್ಕಂಥ ಸನ್ನಿವೇಶಗಳು ಕೂಡ ನಿರ್ಮಾಣವಾಗ್ತದೆ. ಇದು ಸತ್ಯ. ಹಾಗೆ ಕೊನೆಯದಾಗಿ meena rashi. meena ರಾಶಿಯವರ ವಿಚಾರಕ್ಕೆ ಬಂದಾಗ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಹಿನ್ನಡೆ ತರತಕ್ಕಂಥ ದಿನ ಇರುತ್ತೆ. ಹಣಕಾಸು ವಹಿವಾಟುಗಳು ಹಿನ್ನಡೆ ತರುತ್ತೆ. ಬಟ್ ಕ್ರಿಯೇಟಿವ್ ಆಗಿರ್ತಕ್ಕಂಥ ಸಕಾರಾತ್ಮಕವಾಗಿರ್ತಕ್ಕಂಥ ಆಲೋಚನೆಗಳಿರ್ತದೆ. ಹಾಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಚಿಂತನೆಗಳು, ಆರೋಗ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದು ಈ ಒಂದು meena ರಾಶಿಯವರಿಗಿದೆ. ಸಾಧ್ಯವಾದಷ್ಟು ಕೂಡ ಧ್ಯಾನಾಸಕ್ತರಾಗ್ತಕ್ಕಂಥದ್ದು meena ರಾಶಿಯವರಿಗೆ ಭಾಳ ಮುಖ್ಯ. ಹಂಡ್ರೆಡ್ ಪರ್ಸೆಂಟ್ is a ಒಳ್ಳೆ ಒಳ್ಳೆ ದಿನ ಕೂಡ. ಇಲ್ಲಿ ನೀವು ಮಾಡ್ತಕ್ಕಂಥ ಏಕೈಕ ಕೆಲಸ ಶಿವನ ಆರಾಧನೆ. ನೀವು ಕೂಡ meena ರಾಶಿಯವರು ಶಿವನ ಆರಾಧನೆ ಮಾಡಿ ಆರೋಗ್ಯ, ನಿಮ್ಮ ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥದ್ದು ಇದು ಒಂದು ದಿನದಲ್ಲಿರೋದ್ರಿಂದ ಅತ್ಯುತ್ತಮವಾಗಿರ್ತಕ್ಕಂಥ ಫಲಗಳು ಲಭ್ಯವಾಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ಸ್ನೇಹಿತರೆ ನೋಡಿ, ಮುಖ್ಯವಾಗಿ ನಾನು ಹೇಳಿದಾಗೆ ನಿಮಗೆ ಸ್ವಲ್ಪ ವೈಬ್ರೇಷನ್ಸ್ ಜಾಸ್ತಿ ಇದೆ, ಅದು ಅದುರುವಿಕೆ ಅಂತ ಕರಿತೀವಿ. ಬ ಮಾತಾಡ್ಬೇಕಾದ್ರೆ ಸ್ವಲ್ಪ ಭಯ ಭಯದಿಂದ ಮಾತಾಡೋದು, ಕೈ ಸರಿಯಾಗಿ ಹಿಂಗೆ ನಡುಕ್ತಾಗಿರ್ತಕ್ಕಂಥದ್ದು, ಅಥವಾ ಏನೋ ಒಂದು ವೈಬ್ರೇಷನ್ಸ್ ಜಾಸ್ತಿ ಇದೆ ಗುರುಗಳೇ, ಯಾಕೋ ಸ್ವಲ್ಪ ಬಾಡಿ ಸ್ಟ್ಯಾಮಿನಾ ಇಲ್ಲ ಅಂತಕ್ಕಂಥವ್ರು ನಿಜವಾಗ್ಲೂ ಅದ್ಭುತವಾಗಿರ್ತಕ್ಕಂಥ ರೆಮಿಡೀಸ್ ಈ ದಿನ ನೋಡು. ಹುಣಸೆ ಗಿಡದಲ್ಲಿ, ಹುಣಸೆ ಗಿಡ ಟ್ಯಾಮರಿನ್ ಟ್ರೀ ಅಂತ ಕರೆದು, ಈ ಟ್ಯಾಮರಿನ್ ಟ್ರೀ ಹುಣಸೆ ಗಿಡದಲ್ಲಿ ಈ ಬಾಂಧಗಳು ಬೆಳೆಯುತ್ತೆ. ಅಂದರೆ ಅನ್ಯ ಜಾತಿಯ ಗಿಡಗಳು ಬೆಳೆದೇ ಬೆಳೆಯುತ್ತೆ. ಈವನ್ ಬೇವಿನ ಮರ ಆಗಿರ್ಬೋದು, ಅಥವಾ ಈಗ ಸಣ್ಣ ಸಣ್ಣ ಎಲೆಗಳು ಮಾನೋಕಾಟ್ ಲೀಫ್ ಕೆಲವೊಂದು ಬಂದಿರುತ್ತೆ. ಈ ಒಂದು ಎಲೆಯನ್ನು ತಗೊಂಬನ್ನಿ, ಎಲೆಯನ್ನು ತಗೊಂಬಂದು ಚೆನ್ನಾಗಿ ಒಣಗಿಸಿ, ಚೆನ್ನಾಗಿ ಒಣಗಿಸಿದಾದ ನಂತರ ಆ ಎಲೆಯನ್ನು ಪುಡಿ ಮಾಡಿಕೊಂಡು ಸ್ನಾನ ಮಾಡ್ತಕ್ಕಂಥ ನೀರಿಗೆ ಅದನ್ನು ಬೆರೆಸ್ಕೊಂಡು ಸ್ನಾನ ಮಾಡಿ, ಅದ್ಭುತವಾಗಿರ್ತಕ್ಕಂಥ ರಿಸಲ್ಟ್ ಸಿಗುತ್ತೆ. It's a natural phenomena. ಈ ದಿನ ಭಾನುವಾರ ಪುಷ್ಯ ಯೋಗವಿರೋದ್ರಿಂದ ಯಾರು ಶ್ರದ್ಧವನ್ನು ಅಂದರೆ ಮನಸ್ಸಿಟ್ಟು ಸಂಕಲ್ಪ ಸಹಿತವಾಗಿ ಕಾರ್ಯವನ್ನು ಮಾಡ್ತಾರೋ ಹಲವಾರು ರಿಪಿ ರಿಪಿಟೇಷನ್ಸ್ ರಿಪಿಟೇಷನ್ ಜಾಸ್ತಿ ಎಲ್ಲ ಕಿತ್ಕೊಂಬನ್ನಿ, ಸ್ವಲ್ಪ ಎಲ್ಲ ಕಿತ್ಕೊಂಬಂದರೆ ನಿಮಗೆ ಅದು ಖರ್ಚಾಗೋಗ್ಬಿಡುತ್ತೆ ಬೇಗ. ಈ ಆ್ಯಡನ್ ಅಂದರೆ ಸ್ನಾನ ಮಾಡ್ತಕ್ಕಂಥ ನೀರಿಗೆ ಅದನ್ನು ಆ್ಯಡನ್ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ನಿಮಗೆ ಈ ಹದುರುವಿಕೆ ಅಂದರೆ ವೈಬ್ರೇಷನ್ಸ್ ಆಟೋಮೆಟಿಕ್ಕಾಗಿ ಕಡಿಮೆ ಆಗುತ್ತೆ ಪುಷ್ಯ ಯೋಗವಿರೋದ್ರಿಂದ. ಅಫ್ಕೋರ್ಸ್ ಆರೋಗ್ಯಕಾರಕ ಸುರ ಸೂರ್ಯನಾಗಿರೋದ್ರಿಂದ ಇವೆರಡರ ಸಂಯೋಗದಿಂದ ಈ ಫಲಗಳು ಲಭ್ಯತೆ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.